ಕೂಡಿಟ್ಟ ಹಣ ಶಾಲೆಗೆ ಧಾರೆಯೆರೆದ ಶಿಕ್ಷಕ ನಜೀರ್ ಅಹ್ಮದ್. ಶಹಾಬಾದ್ ತಾಲೂಕಿನ ತೋನಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೋಳಾದ ನಿಜಾಂ ಬಜಾರ್ನ ಸಾಸರಿಹರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ನಜೀರ್ ಅಹ್ಮದ್ ಅವರು ಸರ್ಕಾರದ ಅನುದಾನದ ಹಿಂದೆ ಬೀಳದೆ ಸುಮಾರು 1.6 ಲಕ್ಷ ಸ್ವಂತ ಹಣವನ್ನು ವೆಚ್ಚ ಮಾಡಿ ಕಲಿಕೆಯನ್ನು ರಚನಾತ್ಮಕವಾಗಿಸಿ ನಜೀರ್ ಅಹ್ಮದ್ ಮಕ್ಕಳನ್ನ ಶಾಲೆಗೆ ಕರೆತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಾಯ್ಪಾಠ ಸಾಂಪ್ರದಾಯಿಕ ವಿಧಾನಗಳನ್ನು ಬದಲು ರಚನಾತ್ಮಕ ತರಗತಿಯನ್ನು ನಡೆಸುವ ಮೂಲಕ ಕಲಿಕೆಯಲ್ಲಿ ಹಬ್ಬವಾಗಿಸುವ ಮೂಲಕ ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸಿದ್ದಾರೆ. ತಿಪ್ಪೆಗುಂಡಿ ಸೇರಬೇಕಾಗಿದ್ದ ಕಸವನ್ನು ರಸವನ್ನಾಗಿಸಿ ಪರಿವರ್ತಿಸಿ ವರ್ಣರಂಜಿತ ಪಟಗಳನ್ನು ಹಾಗೂ ಕಲಿಕಾ ಪರಿಕರಗಳನ್ನು ರಚಿಸಿ ಮಕ್ಕಳ ಕಲಿಕೆಯನ್ನು ಸರಳಗೊಳಿಸಿದ್ದಾರೆ. ತರಕಾರಿಗಳ ಚಿತ್ರ, ಹೆಸರು, ಗಡಿಯಾರ, ಕನ್ನಡ ಹಾಗೂ ಇಂಗ್ಲಿಷ್ ವರ್ಣಾಕ್ಷರ ಪಾಠಕ್ಕೆ ಸಂಬಂಧಿಸಿದ ಚಿತ್ರ, ಭಾರತದ ಸಂವಿಧಾನದ ಪೀಠಿಕೆ, ಬಿಸಾಕುವ ತಟ್ಟೆಗಳಿಗೆ ವರ್ಣ ಲೇಪಿಸಿ ವರ್ಣಾಕ್ಷರ ತಯಾರಿಸಿ ಕಲಿಕಾ ಸಾಮಗ್ರಿ ಸಿದ್ಧಪಡಿಸಿದ್ದಾರೆ. ಮದುವೆಯ ಹಳೆಯ ರೈತರು ದಿನನಿತ್ಯ ಬಳಸುವ ಕೃಷಿ ಪರಿಕರಗಳನ್ನು ಆಮಂತ್ರಣ ಪತ್ರಿಕೆಗಳಿಂದ ಕನ್ನಡ ಹಾಗೂ ಇಂಗ್ಲಿಷ್ ಅಂಕಿ ಸಂಖ್ಯೆಗಳನ್ನು ಪ್ರತಿ ಕಾಗದದಿಂದ ಹೂರಣ ಕಲ್ಲು ಮಾದರಿ ಮಡಿಕೆ ತಯಾರಿ, ಹಳೆ ಕ್ಯಾಲೆಂಡರ್ಗಳಿಂದ ಪ್ರಾಣಿ ಪಕ್ಷಿ ಚಿತ್ರಗಳನ್ನು ಬೀಸುವ ಕಲ್ಲು, ಅಳತೆ ಸಲಕರಣೆ, ತೆಂಗು, ಕಬ್ಬು, ಬಾಳೆ, ಪಪ್ಪಾಯಿ ಮರ, ಗುದ್ದಲಿ, ಸಲಿಕೆ ತಯಾರಿಸಿ ಮಕ್ಕಳ ಕಲಿಕೆಗೆ ಒದಗಿಸಿದ್ದಾರೆ. 5ನೇ ತರಗತಿವರೆಗಿರುವ ಶಾಲೆಯಲ್ಲಿ 2020ರಲ್ಲಿ 8 ಮಕ್ಕಳಿದ್ದರು. ರಚನಾತ್ಮಕ ಕಲಿಕಾ ಪದ್ಧತಿ ಅಳವಡಿಕೆಯಿಂದಾಗಿ ಇದೀಗ ಮಕ್ಕಳ ಸಂಖ್ಯೆ 20ಕ್ಕೆ ಏರಿಕೆಯಾಗಿದೆ. ಶಾಲೆಯನ್ನು ಮಕ್ಕಳು ಸ್ನೇಹಿಯಾಗಿಸುವಲ್ಲಿ SDMC ಸದಸ್ಯರು, ಪೋಷಕರು ಹಾಗೂ ಸ್ಥಳೀಯರ ಸಹಕಾರ ಚೆನ್ನಾಗಿ ಸಿಗುತ್ತದೆ. ಮಕ್ಕಳಿಂದಲೇ ಶಿಕ್ಷಕರ ಜೀವನ ನಡೆಯುತ್ತದೆ. ಕೊಟ್ಟವರಿಗೆ ಮೀಸಲಿಡಬೇಕು ಎಂದು ಹೇಳಿದ ಶಿಕ್ಷಕರಾದ ನಜೀರ್ ಅಹ್ಮದ್.
ನಾನು ನಜೀರ್ ಅಹ್ಮದ್ ಅಂತ ಸರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಿಜಾಮನಗರ ಗೋಳಾಟಿಯಲ್ಲಿ ಅಷ್ಟು ಸಹ ಶಿಕ್ಷಕ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಮಕ್ಕಳಿಗಾಗಿ ಒಂದು 400 ಹೆಚ್ಚಿಗೆ ಕರಿಕಲಂಗಳು ಮಾಡಿದ್ದೀನಿ. ಆ ಒಂದು ಕರಿಕಲಂ ಮಾಡೋದ್ರಿಂದ ಮಕ್ಕಳು ಮುಟ್ಟಿ ಸ್ಪರ್ಶಿಸಿದಾಗ ಆ ಮಕ್ಕಳ ಜ್ಞಾನವನ್ನು ವೃದ್ಧಿ ಆಗ್ತದೆ ಅಂತೇಳಿ ನಾವು ಅದರಲ್ಲೇ ಪಡ್ಕೊಂಡಿದ್ದೀನಿ ಸರ್.
ಇದಕ್ಕೆ ಇಲಾಖೆದ್ದು ಏನಾದರೂ ಅನುದಾನ ಸಿಗುತ್ತಾ ಸರ್?
ಆ ಅನುದಾನ ಬರುತ್ತೆ ಸರ್, ಆದ್ರೆ ನಮ್ಮ ತಕ್ಕಂತೆ ಅದು ಬರೋಲ್ಲ ಸರ್.
ಓಕೆ ಓಕೆ ನೀವು ಕೈಯಿಂದ ಎಷ್ಟು ಖರ್ಚು ಮಾಡಿದ್ರಿ ಇಲ್ಲಿ ತನಕ?
ಸುಮಾರು ಇಲ್ಲಿ ತನಕ ಸರ್ 1.5 ಆಗಿರ್ಬೇಕು ಸರ್. ಅದನ್ನ ಲೆಕ್ಕ ಮಾಡಲ್ಲ ಸರ್, ಮಕ್ಕಳಿಗಾಗಿ ಮಾಡಿರ್ತೀನಿ. ಆನಂದ ಇದೆ ಸರ್.
ಓಕೆ, ಖುಷಿ ಆಗುತ್ತೆ ನಿಮಗೆ?
ಭಾಳಷ್ಟು ಖುಷಿ ಆಗ್ತದೆ ಸರ್. ಮತ್ತಿಟ್ಟು ಉತ್ಸಾಹ ಇರ್ತದೆ ಸರ್.
ಹೌದಾ? ಇನ್ನೇನೇನು ಮಾಡ್ಬೇಕಂತೀರಿ ಮುಂದೆ?
ಇನ್ನೂ ಸರ್ ಮಕ್ಕಳಿಗಿನ್ನ ಒಂದು ಹೆಚ್ಚಿನ ಕಲಿಕೆ ಮತ್ತು ಬೇರೆ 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 ಕರಿಕಲಮ ಮಾಡ್ಬೇಕಂತ ಒಂದು ಇದರಲ್ಲಿ ಇದೆ ಸರ್.
ಓಕೆ.
ಭಾಳಷ್ಟು ಸಹಕಾರ ಇದೆ ಸರ್. SDMC ಸಹಕಾರ ಇದೆ ಸರ್, ಪೋಷಕರ ಸಹಕಾರನೂ ಇದೆ ಸರ್. ಅವ್ರ ಸಹಕಾರ ಅದ ಅಂತಲೇ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಮಕ್ಕಳ ದಾಖಲಾತಿ ಏನು ಸರ್ ಇದರಿಂದ ಹೆಚ್ಚಿಗೆ ಆಗಿದೆಯಾ?
ಹೆಚ್ಚಿಗೆ ಆಗ್ಯದ ಸರ್.
ಓಕೆ, ಮುಂಚೆ ಎಷ್ಟಿದ್ರು, ಈಗ ಎಷ್ಟಿದ್ದಾರೆ?
ಮುಂಚೆ ಸರ್ 6, 7 ಆಗ್ತಿತ್ತು ಸರ್, ಈಗ 20 ಆಗ್ಯದ ಸರ್. ಇನ್ನೂ ಮುಂದಿನ ವರ್ಷ ಮತ್ತೆ ಹೆಚ್ಚಿಗೆ ಆಗ್ಬೋದು ಸರ್.
ಮಕ್ಕಳನ್ನ ನೀವು ಶಾಲೆಗೆ ಕರೆತರಲಿಕ್ಕೆ ಈ ತರ ಎಲ್ಲ ವಿಭಿನ್ನ ಪ್ರಯೋಗ ಮಾಡ್ತಾ ಇರ್ತೀರಿ.
ವಿಭಿನ್ನ ರೀತಿ ಚಟುವಟಿಕೆಗಳನ್ನು ಮಾಡ್ತೀವಿ ಸರ್.
ಓಕೆ.